ಪ್ರಸಾದ ಇದ್ದಂಗೆ ಇದೆ. ಇಸ್ಕಾನಲ್ಲಿ ಕೊಡ್ತಾರಲ್ಲ ಆ ಥರ ಇಲ್ಲ ಅಂದ್ರೂ ಚಿಕ್ಕ ದೇವಸ್ಥಾನದಲ್ಲಿ ಕೊಡಂಗಿದೆ ಪ್ರಸಾದ ಒಂದು. ಹೆವಿ ಕ್ರೌಡ್ ಪ್ಯಾಕ್ಡ್ ಜಾಗ. ನಾವು ಆಲ್ರೆಡಿ ಲೇಟ್ ಬಂದ್ಬಿಟ್ಟಿದ್ದೀವಿ, ಐಟಮ್ ಎಲ್ಲ ಖಾಲಿ ಅಂದರು. ಅದಾದಮೇಲೆ ಮನೆಯಿಂದ ತಿರ್ಗಾ ಫ್ರೆಶ್ ಆಗಿ ಮಾಡ್ಕೊಬಂದು ಈಗ ಸೆಲ್ ಮಾಡಿಕೊಂಡು ಬರ್ತಿದ್ದಾರೆ ಗೈಸ್. ಅವ್ರು ಒಳಗಿದ್ದಾರೆ, ಸಿಗ್ತಾರೆ ಅನ್ನೋದೇ ಡೌಟ್ ನನಗೆ. ಅದ್ಭುತ ಶೋ ಸ್ಟಾಪರು. ಎಲ್ಲ ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ KFC, ಇದು Kannada Food Channel ಗುರು. ಇವತ್ತು ನಾವೆಲ್ಲಿದ್ದೀವಿ ಅಂದ್ರೆ ಕೊಳ್ಳೇಗಾಲ ಗೈಸ್. ಕೊಳ್ಳೇಗಾಲದಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದಿದ್ವಿ. ಯಾವ ಜಾಗ ಅಂದ್ರೆ exact Kollegal bus stop auto stand ಪಕ್ಕದಲ್ಲೇ ಕಳೆದ 15 ವರ್ಷಗಳಿಂದ ಹೆಸರೇ ಇಲ್ಲದೆ ರನ್ ಮಾಡ್ಕೊಂಡು ಬರ್ತಿರುವಂಥ ಒಂದು ತಿಂಡಿ ಸ್ಪಾಟು. ಜಸ್ಟ್ ರೈಸ್ ಐಟಮ್ಸು ಮತ್ತೆ ಇಡ್ಲಿನ ಸರ್ವ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪುಳಿಯೋಗರೆ ಮತ್ತೆ ಪಲಾವು, ಅದಾದ್ಮೇಲೆ ಪೊಂಗಲು, ಒಂದಿಷ್ಟು ಐಟಮ್ಸ್ ಸರ್ವ್ ಮಾಡ್ಕೊಂಡು ಬರ್ತಾರೆ ಅತಿ ಕಡಿಮೆ ಬೆಲೆಗೆ. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್. ಜಾಗ ನೋಡೋದಂತೂ ಫುಲ್ ಪ್ಯಾಕ್ಡ್ ಆಗೇ ಇರುತ್ತೆ ಯಾವಾಗ್ಲೂ. ಬೆಳಗ್ಗೆ 7ರಿಂದ 11 ಗಂಟೆ ತನಕ ಟೈಮಿಂಗ್ಸು. ನಾವು ಒಂದು 9 ಗಂಟೆ ರೇಂಜ್ಗೆ ಬಂದಿದ್ದೀವಿ. ಆಲ್ರೆಡಿ ಐಟಮ್ಸ್ ಎಲ್ಲ ಖಾಲಿ ಅಂತ ಹೇಳ್ತಾ ಇದ್ದಾರೆ. ಸೊ ಬನ್ನಿ ಹೋಗೋಣ, ಅವ್ರ ಜೊತೆ ಮಾತಾಡಿಸಿ ಜಾಗದ ಬಗ್ಗೆ ತಿಳ್ಕೊಂಡು ಅವರ ಫುಡ್ಸ್ನ ತಗೊಂಡು ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೆ ನಾವು ಮುಂಚೆ ನಮ್ಮ ಚಾನಲ್ ಹೊಸ ಮಾಡಿದ್ರೆ ಲೈಕ್, ಶೇರ್, ಕಾಮೆಂಟು ಮರೀದೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. Let's start. ಬನ್ನಿ ಹೋಗೋಣ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ಗಿರಿವಾಸ್ ಸರ್.
ಓಕೆ, ಹೋಟೆಲ್ ಹೆಸರೇ ಇಲ್ಲ
ಸರ್ ಹೋಟ್ಲ್ ಹೆಸರಿದೆ ಸರ್, ಮಾಡಬೇಕು.
ಹಾಂ,
ಆರ್ ಗಿರಿವಾಸ್ ಹೋಟೆಲ್ ಗಿರೀಶ್ ಅಂತಲೇ ಹೆಸರು ಬಂದಿರೋದು.
ಓಕೆ
ಪುನಃ ನಾವು ಬೋರ್ಡ್ ಹಾಕ್ಬೇಕು ಸರ್ ಈಗ.
ಓಕೆ, ಬೋರ್ಡೇ ಇಲ್ಲ ಅಂದ್ರೂ ಜನ ಸಿಕ್ಕಾಪಟ್ಟೆ ಬರ್ತಾರೆ.
ಬೋರ್ಡ್ ಹೌದು ಸರ್, ಬೋರ್ಡ್ ಹಾಕ್ತಾರೆ ಸರ್.
ಓಕೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
15 ವರ್ಷದ ಮಾಡ್ತಾಯಿದ್ದೀವಿ ಸರ್, 15 ವರ್ಷದಿಂದ ಮಾಡ್ತಾಯಿದ್ದೀವಿ. ಮತ್ತು ಅಲ್ಲಿ ಗಾಡಿ ತಳ್ಳಗಾಡಿ ಅಲ್ಲಿ ಮಾಡಿಕೊಂಡಿದ್ದೀವಿ ಸರ್.
ಹಾಂ ಹಾಂ, ಓಕೆ
ಮತ್ತು ಇಲ್ಲಿ ಅಂಗಡಿ ಮಾಡಿ ಒಳಗಡೆ ಗಾಡಿ ಮಾಡಿ ಮಾಡ್ತಾಯಿದ್ದೀವಿ sir.
Okay, ಏನು ಸ್ಪೆಷಲ್ ಸರ್ ಇಲ್ಲಿ?
Sir special bath special sir, bath pongal, upma special sir, puliyogare chitranna ಮತ್ತು ಸಾಗ ಬಾತು, ಇಡ್ಲಿ ಫೇಮಸ್ ಸರ್, ಇಡ್ಲಿ ಅದೆಲ್ಲ ಫೇಮಸ್ ಸ್ವಲ್ಪ.
ಹಾಂ, ಓಕೆ, ಹಾಂ ಹಾಂ, ಟೇಸ್ಟ್ ತುಂಬ ಸಖತ್ತಾಗಿತ್ತು, ಟೇಸ್ಟ್ ತುಂಬ ಚೆನ್ನಾಗಿತ್ತು.
ಹೌದು ಸರ್. ಸರ್ ಹೌದು ಸರ್,
ಹಾಂ ಹಾಂ, ಈಗ ಫ್ರೀ ಆಗಿದ್ದೀರಾ ನೀವು?
ಹೌದು ಸರ್.
ಓಕೆ, ಇದರ ಟೈಮಿಂಗ್ಸು
ಈಗ ಸರ್ ಟೈಮ್ ಇದೆ ಬೆಳಿಗ್ಗೆ 7ರಿಂದ 11 ಸರ್.
11 ಅಷ್ಟೇ.
11 ಕ್ಲೋಸ್ ಸರ್, ಕ್ಲೋಸ್ ಸರ್.
ಮಧ್ಯಾಹ್ನ ರಾತ್ರಿ ಏನು ಸಿಗಲ್ಲ?
ರಾತ್ರಿ ಮಾಡ್ಬೇಕು ಸರ್, ಸ್ವಲ್ಪ ಎಲ್ಲ ಆಲ್ಟ್ರೇಷನ್ ಮಾಡಿ ಮಾಡ್ಬೇಕು, ಸಾಯಂಕಾಲ ಮಾಡ್ಬೇಕು ಸರ್.
ರಾತ್ರಿನೂ ಮಾಡೋಣ ಅಂತ ಇದ್ದೀರಾ? ಓಕೆ, ರಜೆ ಏನಾದ್ರು ಇದೆಯಾ?
ರಜೆ ಇಲ್ಲ ಸರ್, ಯಾವತ್ತು ನಮ್ದು ಏನಾದ್ರು ಇದ್ದರೆ ಫಂಕ್ಷನ್ಗಳಿದ್ದರೆ ರಜೆ ಮಾಡ್ಬಿಡ್ತಿಲ್ಲ, ರಜೆ ಮಾಡಲ್ಲ, ಕಂಟಿನ್ಯೂ ಆಯ್ತಾನೆ ಇರ್ತದೆ.
ಕಂಟಿನ್ಯೂಸ್ ಆಗಿರುತ್ತೆ.
ಹೌದು sir.
Okay, ಇದರ location address?
Sir location bus stand sir, KSRTC bus stand opposite
ಹಾಂ ಹಾಂ, ಆಪೋಸಿಟಲ್ಲೇ ಮಾಡ್ಕೊಂಡು ಬರ್ತೀವಿ.
ಕಾರ್ನರ್ ಅಂಗಡಿ ಮಾಡ್ತಾರೆ ಸರ್, ಕಾರ್ನರ್
ಓಕೆ, ಬ್ರಾಂಚಸ್ ಯಾವ್ದಾದ್ರು ಇದೆಯಾ ಇಲ್ಲ ಇದು ಒಂದೇನಾ?
ಸರ್. ಇದು ಒಂದೇ ಸರ್ ಬ್ರಾಂಚ್, ಒಂದೇ ಬ್ರಾಂಚ್.
ಇದು ಒಂದೇ ಮಾಡ್ಕೊಂಡು ಬರ್ತಾರೆ.
ಪುನಃ ಮಾಡಿಲ್ಲ ಸರ್ ಬ್ರಾಂಚ್.
ಓಕೆ, ಹಾಂ ಹಾಂ, ಎಲ್ಲಿ ಐಟಮ್ ಬೇಗ ಬೇಗ ಬೇಗನೆ ಖಾಲಿ ಆಗ್ತಾ ಇದೆ ಅಂತ ಸುಮಾರು ಜನ ಹೇಳಿದ್ರು, ಇಲ್ಲಿ ಹೋಗಿ ಟೇಸ್ಟ್ ಮಾಡಿ ಅಂತ. ಏನು ಕಾರಣ ಅಂತ ಅನ್ಕೋತೀರಾ?
ಹೌದು ಸರ್, ಎಲ್ಲ
ದೇವರು. ಓಕೆ, ಸರಿ ಅಣ್ಣ, ತುಂಬ thanks. ಹಾಂ
ಆಯ್ತು ಸರ್. ಹಾಂ
ಅಣ್ಣ, ನನಗೆ ಸ್ವಲ್ಪ ಪೊಂಗಲ್ ಕೊಡಿ, ಮತ್ತು ಯಾವುದು ಇನ್ನೊಂದು ಆಫ್ ತೊಗೋಬೋದು ಸ್ವಲ್ಪ.
ಸರ್ ನಾಷ್ಟ ಮಾಡಿ. ಸರಿ ಸರ್, ಸರಿ ಸರ್. ಪಲಾವ್
ಹಾಂ, ಪಲಾವ್ ಸ್ವಲ್ಪ ಹಾಕಿ, ನಾನು ಆಮೇಲೆ ಬೇರೆ ತಗೋತೀನಿ.
ಸರಿ ಸರ್, ಸರಿ ಸರ್.
ಅಣ್ಣ ನಾಲ್ಕು ಚಿತ್ರಾನ್ನ ಅಣ್ಣ.
ಅಣ್ಣ
ಹಾಂ, ಸಾಕಣ್ಣ.
ಪಾರ್ಸಲ್ಲ ಇಲ್ಲಿ ತಿನ್ನಕ್ಕೆ ಪಾರ್ಸಲ್ ಮಾಡ್ಬಿಡಿ ಅಣ್ಣ.
ಪಾರ್ಸಲ್ ಇಲ್ಲಿ ಬೇಡ. ವಡೆ ಇದೆಯಾ?
ಅಣ್ಣ ಬರ್ತಾ ಇದ್ದಾರೆ ಜಲ್ದಿ.
ಒಂದು 20 ರೂಪಾಯಿ ವಡೆ ಪಾರ್ಸಲ್ ಮಾಡ್ಬಿಡಿ. ವಡೆ.
ಸಪ್ರೇಟ್ ಸಪ್ರೇಟ್ ಮಾಡ್ಬಿಡಿ ಫಸ್ಟ್ ಇದು ಚಿತ್ರಾನ್ನ
ಪೊಂಗಲ್ ಎಷ್ಟು ಹಾಕಿ ಅಣ್ಣ?
ಸ್ವಲ್ಪ ಸಾಕಲ್ಲ
ಕಟ್ಸ್ಕೊಂಬಿಡಿ.
ಪೊಂಗಲ್ ಎಷ್ಟು?
ಸರ್? ಎಲ್ಲ 35 35, ಹಾಫ್ 20, ಹಾಫ್ 20.
ಎಲ್ಲ 35 ಒಂದೊಂದು ಪ್ಲೇಟ್. ಆಫ್ ಕೊಡ್ತೀರಾ? ಆಫ್ 20. Okay, done.
ಹೆವಿ ಕ್ರೌಡ್ ಪ್ಯಾಕ್ಡ್ ಜಾಗ. ನಾವು ಆಲ್ರೆಡಿ ಲೇಟ್ ಬಂದ್ಬಿಟ್ಟಿದ್ದೀವಿ, ಐಟಮ್ ಎಲ್ಲ ಖಾಲಿ ಅಂದರು. ಅದಾದಮೇಲೆ ಮನೆಯಿಂದ ತಿರ್ಗಾ ಫ್ರೆಶ್ ಆಗಿ ಮಾಡ್ಕೊಬಂದು ಈಗ ಸೆಲ್ ಮಾಡಿಕೊಂಡು ಬರ್ತಿದ್ದಾರೆ ಗೈಸ್. ಯಾವುದೇ ಐಟಮ್ ಫುಲ್ ತೊಗೊಂಡ್ರು 35 ರುಪೀಸ್ ಕಾಸ್ಟು, ಹಾಫ್ ತೊಗೊಂಡ್ರೆ 20 ರೂಪಾಯಿ. ನಾನು ಸ್ವಲ್ಪ ಸ್ವಲ್ಪ ಇಸ್ಕೊಂಡಿದ್ದೀನಿ, ಹಾಫ್ಗೂ ಕಮ್ಮಿ ಇಸ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಪಲಾವು ಮತ್ತು ಪೊಂಗಲು ಹೋಟ್ಲೊಳಗೆ ಎಂಟ್ರಿ ಆಗ್ತಿದ್ದಾಗಲೇ ಒಂದು ಕಸ್ಟಮರ್ ಪೊಂಗಲ್ನ ಬಿಸಿ ಬಿಸಿಯಾಗಿ ಎತ್ಕೊಂಡು ಟೆಂಪ್ಟ್ ಆಗೋಯ್ತು. ಒಳಗೋಗಿ ಕೇಳಿದ್ರೆ ಖಾಲಿ ಅಂದ್ಬಿಟ್ರು, ಬೇಜಾರೇ ಆಗೋಯ್ತು. ಆಮೇಲೆ ಬಂತು, we are luck. So taste ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಪಲಾವು ಮತ್ತು ಪೊಂಗಲ್ ಇದೆ. ಹೇಳ್ದಂಗೆ ನಾವು ಫಸ್ಟು ಪೊಂಗಲಿಂದಾನೇ ಟೇಸ್ಟ್ ಮಾಡೋದು. ದೇವಸ್ಥಾನದ ಪ್ರಸಾದ ಇದ್ದಂಗಿದೆ, ಬಿಸಿ ಬಿಸಿ ಪೊಂಗಲ್. ಆಹಾ, ಸೊ ಕ್ರೀಮಿ ಗೈಸ್. ಆಹಾ, ಚೆನ್ನಾಗಿದೆ. ಕಾಯಿ ತುರಿ ಸ್ವಲ್ಪ ಜಾಸ್ತಿ ಆಗಿದೆ, ಅದರ ಫ್ಲೇವರ್ ಅಂತೂ ಸಿಕ್ಕಾಪಟ್ಟೆ ಡಾಮಿನೇಟ್ ಆಗುತ್ತೆ. ಅದಾದಮೇಲೆ ಕಾಳು ಮೆಣಸಿನ ಫ್ಲೇವರ್ ಲೈಟಾಗಿ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಕ್ರೀಮಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದಾರೆ, ಅದರ ಖಾರ ಅಂತೂ ಸ್ವಲ್ಪ ಗೊತ್ತಾಗುತ್ತೆ, ಬಟ್ ಚೆನ್ನಾಗಿದೆ. ಪ್ರಸಾದ ಇದ್ದಂಗೆ ಇದೆ. ಇಸ್ಕಾನಲ್ಲಿ ಕೊಡ್ತಾರಲ್ಲ ಆ ಥರ ಇಲ್ಲ ಅಂದ್ರೂ ಚಿಕ್ಕ ದೇವಸ್ಥಾನದಲ್ಲಿ ಕೊಡೋಂಗಿದೆ ಪ್ರಸಾದ ಅಂತೂ. But literally taste wise no compromise, simple but best. ಬಿಸಿ ಬಿಸಿಯಾಗಿ ಪೊಂಗಲ್ ತಿನ್ನೋಕ್ಕಂತೂ ಅದ್ಭುತವಾಗಿದೆ. ಇದಕ್ಕೆ ಕೆಂಪು ಚಟ್ನಿ. ಈ ಸ್ಟ್ರೆಚ್ಚಲ್ಲಂತೂ ನಾನು ಬಿಳಿ ಚಟ್ನಿ ನೋಡ್ದಂಗೆ ನನಗೆ ನೆನಪಿಲ್ಲ. ಸಖತ್ತು ಪೊಂಗಲ್ ಸಖತ್ತಾಗಿದೆ. ಚಟ್ನಿ ಹಾಕೊಂತೀನಿ, ಬ್ಲಾಸ್ಟು, ಬೆಸ್ಟ್ ಟೇಸ್ಟ್ ಅಂತಲೇ ಹೇಳ್ಬಿಡ್ತೀನಿ. ಒಂದು ಚಿಕ್ಕ ಜಾಗ ಗೈಸ್, ಹೋಟ್ಲು ಒಳಗಡೆನೆ ಅಂಗಡಿನ ಹಿಡ್ಕೊಬಿಟ್ಟು ಅದನ್ನ ಫುಡ್ಸ್ನ ಸೆಲ್ ಮಾಡ್ಕೊಂಡು ಬರ್ತಾರೆ. ಜನ ಅಂತೂ ಹಾಗೆ ತುಂಬ್ಕೊಬಿಡ್ತಾರೆ ಅಂತಲೇ ಹೇಳ್ತೀನಿ. ಒಂದು ಬೆಸ್ಟ್ ಸ್ಪಾಟು ಇದೊಂದು ಬೈಟ್ ತಿಂದ್ಬಿಟ್ಟು ನಾವು ಪಲಾವ್ ಟ್ರೈ ಮಾಡೋಣ. ಸಖತ್ತಾಗಿದೆ. ಚಟ್ನಿ ಜೊತೆ ತಿನ್ನಿ, ಪೊಂಗಲ್ ಅಂತೂ ಅಲ್ಟಿಮೇಟು. ಪಲಾವ್ ಟೇಸ್ಟ್ ಮಾಡೋಣ. ಪೊಂಗಲ್ ಆಗಲಿ ಪಲಾವ್ ಆಗಲಿ ಮುಟ್ಬೇಕಾದ್ರೂ ಒಂಥರ ಹಿತವಾಗಿದೆ ಅಂತಲೇ ಹೇಳ್ತೀನಿ. ಬಿಸಿ ಬಿಸಿ ಬಿಸಿಯಾಗಿ ಒಂಥರ ಲೈಟ್ ವೆಯ್ಟು. ಆಹಾ, ಮಸಾಲೆ ಬಟ್ ಲೈಟಾಗಿ ಆ ಒಂದು ಫ್ಲೇವರ್ ಅಂತೂ ಸಖತ್ತಾಗಿದೆ. ಕ್ಯಾರೆಟು ಮತ್ತು ಬಟಾಣಿ ಟೊಮೆಟೊನ ಫ್ಲೇವರು ಸ್ವಲ್ಪ ಗೊತ್ತಾಗುತ್ತೆ. ಇಲ್ಲೂ ಸಿಗುತ್ತೆ ಅನ್ಸುತ್ತೆ, ಬಟ್ ರೈಸ್ ವೆರೈಟಿಗಳನ್ನ ಸ್ವಲ್ಪ ಪಾಪ್ಯುಲರ್ ಆಗಿ ರನ್ ಮಾಡಿಕೊಂಡು ಬರ್ತಿದ್ದಾರೆ ಅಂತಲೇ ಹೇಳ್ಬೋದು. ಹೆವಿ ಅನ್ಸಲ್ಲ ನಿಮಗೆ ತಿನ್ನಬೇಕಾದ್ರೆ. ವಿತ್ ಚಟ್ನಿ ಒಂದು ಬೈಟು.
ಖುಷಿ, ಲಿಟ್ರಲಿ ಖುಷಿ ನನಗಂತೂ. ಯಾವುದೇ ಐಟಮ್ ತಿನ್ನಿ, ಆ ಚಟ್ನಿನೇ ಒಂದು ಸ್ಟೆಪ್ ಟೇಸ್ಟ್ ನಿಮಗೆ ಮೇಲೆ ಕೊಡ್ತಾ ಇದೆ ಅಂತಲೇ ಹೇಳ್ತೀನಿ. ಯಾವುದೇ ಐಟಮ್ ತೊಗೊಂಡ್ರು ಸ್ವಲ್ಪ ಎಕ್ಸ್ಟ್ರಾ ಚಟ್ನಿ ಇಸ್ಕೊಳ್ಳಿ. ಕೆಂಪು ಚಟ್ನಿ ಓವರ್ ಖಾರ ಇಲ್ಲ, ಬಟ್ ಲೈಟಾಗಿರುತ್ತೆ. ಪಲಾವ್ ಆಗಲಿ ಪೊಂಗಲ್ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂದಾಗಂತೂ ಒಂದು ಎಪಿಕ್ ಬ್ಲೆಂಡ್ ಅಂತಲೇ ಹೇಳ್ಬಿಡ್ತೀನಿ. ವರ್ತ್ ವಿಸಿಟಿಂಗ್ ಸ್ಪಾಟು. ಕೊಳ್ಳೇಗಾಲಕ್ಕೆ ಬಂದರೆ ಈ ಜಾಗನ ಮಿಸ್ ಮಾಡೋಕೆ ಹೋಗ್ಬೇಡಿ. ನೆಕ್ಸ್ಟ್ ಐಟಮ್ ಇಸ್ಕೊಂಡು ಹೇಗಿದೆ ಅಂತ ನೋಡೋಣ ಬನ್ನಿ. ಅವ್ರು ಒಳಗಿದ್ದಾರೆ, ಸಿಗ್ತಾರ ಅನ್ನೋದೇ ಡೌಟ್ ನನಗೆ.
ಬನ್ನಿ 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 ಬನ್ನಿ
ಅಣ್ಣ 2 ಇಡ್ಲಿ ಕೊಡಿ, ಮತ್ತೆ ಬೋಂಡ.
ಹಾಂ ಸರಿ.
ಹಾಂ ಸಾಕು.
ಚಟ್ನಿ ಹಾಕಿ ಅವರಿಗೆ.
ಚಟ್ನಿ ಹಾಕಬೇಕು ಕಲ್ಸ್ಬಿಟ್ಟು ಇರೋಣ, ಕಲಿಸ್ತಾ ಇದ್ದೀನಿ.
ಪೊಂಗಲ್ ಎಲ್ಲ ಇದೆಯಲ್ಲ, ಪೊಂಗಲ್ ಇದೆಯಾ ತಾನೇ?
ಉರುಳೆ ಪೊಂಗಲ್ ಕ್ಲೋಸ್ ಆಗ್ಬಿಡ್ತು, ಖಾಲಿ ಆಗೋಯ್ತು.
ಅವು ಖಾಲಿ ಆಗೋಯ್ತಾ? ಒಂದು ಸ್ವಲ್ಪ ಐಟಮ್ ಎತ್ತಿಡಿ, ಅವರಿಗೆ ಬೇಕಾಗುತ್ತೆ. ಚಟ್ನಿ ಸ್ವಲ್ಪ ಕೊಡಿ.
ಆಯ್ತು ಆಯ್ತು, ಚಟ್ನಿ ಕೊಡ್ತೀನಿ, ಕಲಸ್ತೀನಿ. ಗಟ್ಟಿದೆ ಹಾಕ್ಲಾ?
ಅಣ್ಣ ಒಂದು ಅರ್ಧ. ನಿಮ್ಗೆ ಕಟ್ತಾ ಇದ್ದೀನಮ್ಮ.
ಗಟ್ಟಿದೆ ಸ್ವಲ್ಪ ಹಾಕ್ತೀನಿ.
ಹಾಂ ಸಾಕು ಸಾಕು ಸಾಕು.
ಅಣ್ಣ ಒಂದು ಅರ್ಧ
ಇಷ್ಟು ಜನ, ನಾನು ಆ ಕಡೆ ಹೋಗ್ಬಿಡ್ತೀನಿ ರೀ, ಪಾಪ ಕ್ಯಾಮರಾಮನ್ ಕಷ್ಟಪಡ್ತಾ ಇದ್ದಾರೆ. ಕಟ್ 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 ಮಾಡು. ಚಿತ್ರಾನ್ನ ತೊಗೊಳ್ಳೋಣ ಅಂತ ಹೋದೆ, ಬಟ್ ಬಿಸಿ ಬಿಸಿಯಾಗಿ ಇಡ್ಲಿ ತೊಗೊಬಂದು ಇಟ್ಟಿದ ತಕ್ಷಣ ಒಂಥರ ಚೆನ್ನಾಗಿತ್ತು. ಮೃದುವಾಗಿ ಸಾಫ್ಟಾಗಿ ಬಿಸಿ ಬಿಸಿಯಾಗಿ ಕೊಟ್ಟಿದ್ದಾರೆ. ಜೊತೆಗೆ 2 ಬೋಂಡ ಮತ್ತೆ ಅಯ್ಯೋ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇದೆ, ಹೆವಿ ಸೌಂಡು. ಕೆಂಪು ಚಟ್ನಿ ಬಟ್ ಗಟ್ಟಿ. Wow, so tempting blast. ಕೆಂಪು ಚಟ್ನಿ ಚೆನ್ನಾಗಿದೆ ಅಂತ ಹೇಳಿದೆ, ಬಟ್ ಗಟ್ಟಿ ಚಟ್ನಿ ಅಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬಿಡ್ತೀನಿ. ಯಾವಾಗಲೂ ಇಡ್ಲಿ ತಿನ್ಬಿಟ್ಟು ನಂತರ ರೈಸ್ ಇಸ್ಕೊತೀನಿ. ಈ ಹೋಟ್ಲಲ್ಲಿ ಹಂಗೆಲ್ಲ ಸಿಗಲ್ಲ, ಸಿಕ್ಕಿದ್ ಇಸ್ಕೊಂಡು ತಿನ್ಕೊಂಡು ಹೋಗ್ಬಿಡ್ಬೇಕು, ಯಾಕಂದರೆ ಪ್ರತಿಯೊಂದು ಚೆನ್ನಾಗಿರುತ್ತೆ. ನನಗೆ ಇಡ್ಲಿ ಈಗ ಸಿಕ್ತು, ಅದ್ಭುತ, ಶೋ ಸ್ಟಾಪರು. ಜೊತೆಗೆ ಬೋಂಡ ಚೆನ್ನಾಗಿದೆ, ಬೋಂಡ ಚೆನ್ನಾಗಿದೆ. ಆಹಾ ಕ್ರೇಜಿ.
ಈ ಜಾಗದ ಅಡ್ರೆಸ್ಸು, ಪ್ರೈಸಿಂಗು ಪ್ರತಿಯೊಂದು ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ ಗೈಸ್. ಕೊಳ್ಳೇಗಾಲ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಬರುವಂಥ ಒಂದು ಲೊಕೇಶನ್ನು. ಯಾವುದೇ ಐಟಮ್ ಇಸ್ಕೊಳ್ಳಿ 35, ಹಾಫ್ ಇಸ್ಕೊಂಡೆ 20 ರೂಪಾಯಿ. ಈ ಜಾಗಕ್ಕಂತೂ ಲಿಟ್ರಲ್ ನಿಮಗೆ ಬೋರ್ಡ್ ಸಿಗಲ್ಲ. ಬಸ್ ಸ್ಟ್ಯಾಂಡ್ ಪಕ್ಕ ಬಂದರೆ ಕಾರ್ನರ್ ಸೈಟಲ್ಲಿ ಒಂದು ಹೋಟೆಲ್ ಥರ ಮಾಡ್ಕೊಂಡು ರನ್ ಮಾಡ್ಕೊಂಡು ಬರ್ತಾರೆ. ಪ್ಯಾಕ್ಡ್ ಆಗಿ ಜನ ಇರ್ತಾರೆ, ನೋಡಿ ತಕ್ಷಣ ಗೊತ್ತಾಗೋಗುತ್ತೆ. ಬಂದರೆ ಇದು ಟ್ರೈ ಮಾಡಿ ಅದು ಟ್ರೈ ಮಾಡಿ ಅಂತ ಹೇಳಲ್ಲ, ಆದರೆ ಪ್ರತಿಯೊಂದು ಟ್ರೈ ಮಾಡ್ಬಿಡಿ, ಬೆಸ್ಟ್ ಆಗಿರುತ್ತೆ ಅಂತ ಹೇಳ್ತೀನಿ. ಇಡ್ಲಿ ಗಟ್ಟಿ ಚಟ್ನಿ ಶೋ ಸ್ಟಾಪರ್ ಸಖತ್. ಈ ಜಾಗದ ಬಗ್ಗೆ ಕೇಳಿದ್ರೆ ಅಥವಾ ಟೇಸ್ಟ್ ಮಾಡಿರೋ ಜಸ್ಟ್ do ಕಣ್ಮಿ ಗೈಸ್. ಟೇಸ್ಟ್ ಮಾಡಿಲ್ಲ ಅಂದ್ರೆ ಕೊಳ್ಳೇಗಾಲ ಬಂದರೆ ಮಿಸ್ ಮಾಡದೆ ಟೇಸ್ಟ್ ಮಾಡಿ, ಗ್ಯಾರಂಟಿ ಎಂಜಾಯ್ ಮಾಡ್ತೀರಾ. ಓಕೆ, ಇವ್ರು ನಿಮ್ಗೆ ಇಷ್ಟ ಆದ ಲೈಕ್ ಶೇರ್ ಕಾಲ್ ಮಾಡಿ. ನೀವು ನೋಡ್ತಾ ಇದ್ದೀರಾ KFC, ಇದು Kannada Food Channel ಗುರು. ಟಾಟಾ, ಬಾಯ್ ಬಾಯ್.